Bidar ನಗರವನ್ನು ಭಿಕ್ಷಾಟನೆ ಮುಕ್ತ ನಗರವನ್ನಾಗಿ ಮಾಡಲು ಬೀದರ್ನ ಸಮಾನ ಮನಸ್ಕರ ತಂಡವೊಂದು ಬೀದರ್ ಬೆಟರ್ಮೆಂಟ್ ಫೌಂಡೇಶನ್ ಎಂಬ ಹೆಸರಿನಡಿಯಲ್ಲಿ ಒಂದು ಸಂಸ್ಥೆ ನಿರ್ಮಿಸಿ ನಗರವನ್ನ ಭಿಕ್ಷಾಟನೆ ಮುಕ್ತ ನಗರವನ್ನಾಗಿಸಲು ಪಣತೊಟ್ಟಿದೆ. ಹೌದು, ನಗರದ ಹಲವು ಕಡೆಗಳಲ್ಲಿ ಪ್ರಾಜೆಕ್ಟ್ ಬೆಗ್ಗರ್ ಫ್ರೀ ಎಂಬ ಹೋರ್ಡಿಂಗ್ಸ್ಗಳನ್ನು ಅಳವಡಿಸಿ ನಗರದ ಯಾವುದಾದರೂ ಪ್ರದೇಶದಲ್ಲಿ ಭಿಕ್ಷಾಟನೆ ಕಂಡುಬಂದರೆ ತಮ್ಮನ್ನು ಸಂಪರ್ಕಿಸಬೇಕಾಗಿ ಕೋರಿದ್ದಾರೆ. ಇನ್ನು ಈ ವಿಚಾರವಾಗಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಬೀದರ್ ಬೆಟರ್ಮೆಂಟ್ ಫೌಂಡೇಶನ್ ರೂವಾರಿಗಳಾದ Abdul qadeer ಅವರು, ಸಮಾಜವನ್ನ ಭಿಕ್ಷಾಟನೆ ಮುಕ್ತ, ದ್ವೇಷ ಮುಕ್ತ, ಡ್ರಗ್ ಮುಕ್ತ ಹಾಗೂ ಬಡತನ ಮುಕ್ತವನ್ನಾಗಿಸಲು ಬೀದರ್ ಬೆಟರ್ಮೆಂಟ್ ಫೌಂಡೇಶನ್ ಅನ್ನ ಪಣತೊಟ್ಟಿದೆ. ಈ ವಿಚಾರವಾಗಿ ನಾನು ಜಿಲ್ಲಾಡಳಿತದೊಂದಿಗೂ ಮಾತನಾಡಿದ್ದೇನೆ. ಇನ್ನು ಜಿಲ್ಲಾಧಿಕಾರಿಗಳು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಅವಶ್ಯವಿರುವ ಭಿಕ್ಷುಕರಿಗೆ ಸರ್ಕಾರದ ವಿವಿಧ ಯೋಜನೆಗಳೊಂದಿಗೆ ಹಾಗೂ ನಮ್ಮ ಎನ್ಜಿಒಗಳಿಂದ ಸಹಾಯ ಹಸ್ತ ನೀಡಿ ಭಿಕ್ಷಾಟನೆಯನ್ನ ನಿರ್ಮೂಲನೆ ಮಾಡ್ತೇವೆ ಎಂದು ಹೇಳಿದರು. ಇನ್ನು ಬೀದರ್ ಬೆಟರ್ಮೆಂಟ್ ಫೌಂಡೇಶನ್ನ ಸದಸ್ಯರಾದ ರಫೀಕ್ ಅಹ್ಮದ್ ಅವರು ಮಾತನಾಡಿ, ಭಿಕ್ಷಾಟನೆ ನಿಲ್ಲಿಸಲು ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಈಗ ಮೊದಲನೇ ಹಂತದಲ್ಲಿ ಈ ಹೋರ್ಡಿಂಗ್ಸ್ಗಳನ್ನು ಹಾಕಿ ಭಿಕ್ಷುಕರನ್ನ ಗುರುತಿಸುವ ಕೆಲಸ ಮಾಡಲಾಗುತ್ತೆ. ಇನ್ನು ಎರಡನೇ ಹಂತದಲ್ಲಿ ಅವರ ಬಗ್ಗೆ ಸಂಪೂರ್ಣ ಮಾಹಿತಿ ಕಲೆ ಹಾಕಿ ಸಾಮಾಜಿಕವಾಗಿ ಹಾಗೂ ಆರ್ಥಿಕವಾಗಿ ಸಹಾಯ ಮಾಡುವ ಮೂಲಕ ಅವರನ್ನ ಭಿಕ್ಷಾಟನೆಯಿಂದ ಹಿಂದೆ ಸರಿಯುವಂತೆ ಮಾಡುವುದು ನಮ್ಮ ಉದ್ದೇಶವಾಗಿದೆ ಎಂದು ಹೇಳಿದರು. ಇನ್ನು ಭಿಕ್ಷಾಟನೆ ಇಡೀ ಮನುಕುಲಕ್ಕೆ ಕಂಟಕವಾಗಿದ್ದು ಇದನ್ನು ನಿಲ್ಲಿಸುವುದು ನಮ್ಮ ಧ್ಯೇಯವಾಗಿದೆ ಎಂದು ಹೇಳಿದರು.
को हम beggar free, drug free, hatred free और पॉवर्टी फ्री बनाने के लिए BBF के ट्रस्टियान सब मिलकर और bidar के कई NGOs के कोऑपरेशन के साथ कोशिश कर रहे हैं। और उसमें अब हमारा मेजर स्टेप फ़िलहाल bidar को बेगर फ्री बनाना है। इसके लिए हम डिस्ट्रिक्ट एडमिनिस्ट्रेशन को अप्रोच किए हैं और DC साहबा, SP साहब और women and child welfare department के सारे स्टाफ को सपोर्ट करने के लिए आज वादा किए हैं और ये बताए हैं कि ये गैर क़ानूनी है, भीख मांगना जुर्म है। इसके ख़िलाफ़ पब्लिक को अवेयरनेस लाने की बात हुई है और ऐसे लोगों से हम चाहते हैं जो प्रोफेशनल हैं, प्रोफेशनल भीख मांगते हैं, वो उसका एहतियात करें, ये काम बंद करें। और पब्लिक से हमारी ख्वाहिश है कि इन लोगों से बात करें, इन डिटेल बात करें और ज़रा भी लगे कि ये प्रोफेशनल बेगर्स हैं तो उनको डिस्करेज करें और ऐसे लोगों को भीख ना दें मरहलावार। और डिस्ट्रिक्ट एडमिनिस्ट्रेशन गवर्नमेंट के सपोर्ट से ऐसे रियल नीडी लोगों को उनके लिए सपोर्ट करने के लिए क़ानूनन जो गुंजाइश है वो करेगा। उनके लिए हाउसेस बनाए हैं, उनको सपोर्ट करेंगे, उनके रहने का इंतज़ाम करेंगे, उनके लिए शेल्टर हाउस में रखा जाएगा। और पब्लिक से भी रिक्वेस्ट है कि ऐसे लोग कहीं हैं तो चाइल्ड वेलफेयर डिपार्टमेंट में और वुमेन सोशल वेलफेयर डिपार्टमेंट में फ़ोन करें। और ये स्टैंडी हम सिटी में रखे हैं, इस पर फ़ोन नंबर है, उस पर भी हमको इन्फॉर्म करेंगे। हम घर जाकर भी ऐसे लोगों को तहकीक करने के लिए, इंक्वायरी करने के लिए तैयार हैं।
ಅವ್ರಿಗೆ ಅಂದರೆ ಫೈನಾನ್ಷಿಯಲ್ ಹೆಲ್ಪ್ ಮಾಡಿ ಬಿಸ್ನೆಸ್ ಇದು ಮಾಡೋಕ್ಕೆ ಹೆಲ್ಪ್ ಮಾಡೋ ಥರ ಹೆಲ್ಪ್ ಆ ಥರ.
गवर्नमेंट हमेशा ऐसे लोगों की सपोर्ट के लिए बहुत सारे स्कीम लाती है। इसके लिए पहले हम ऐसे लोगों को आइडेंटिफाई करें, पब्लिक सपोर्ट करें, रास्ते निकलेंगे।
ನಾನು ಇದು ಬೀದರ್ ಬೆಟರ್ಮೆಂಟ್ ಫೌಂಡೇಶನ್ ವತಿಯಿಂದ ಹೇಳೋದು, ನಾವು ಭಿಕ್ಷೆ ಬೇಡುವವರ ಬಗ್ಗೆ ಚಿಂತೆಯನ್ನು ಇಟ್ಕೊಂಡು ಅದ್ರ ಬಗ್ಗೆ ಒಂದು ಒಳ್ಳೆಯ ಅಭಿಯಾನ ಮಾಡಿಸಿದ್ದೀವಿ. ಅದಕ್ಕೆ ಹಂತ ಹಂತವಾಗಿ ಕೆಲಸ ಮಾಡಬೇಕಂತ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಇದೇನು ಕಾಣಿಸ್ತಾ ಇದೆಯಲ್ಲ, ಇದು ಮೊದಲನೇ ಹಂತಿನ ಇದು. ಇದಾದಮೇಲೆ ಎರಡನೇ ಹಂತ ಕೂಡ ಆಗಿದೆ. ಅದರಲ್ಲಿ ಯಾರು ಭಿಕ್ಷೆ ಬೇಡ್ತಾ ಇದ್ದಾರೆ, ಯಾವುದೇ ಒಂದು ಮಸೀದಿಯ ಸುತ್ತಮುತ್ತ ಇದ್ದಾರೆ, ಎಲ್ಲೋ ಒಂದು ಕಡೆ ಇದ್ದಾರೆ, ಅವರನ್ನು ಗುರುತಿಸಬೇಕು. ಮೊದಲು ಅವರು ಗುರುತಿಸಿ ಎರಡನೇ ಹಂತದಲ್ಲಿ ಅವ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಪಡ್ಕೊಳ್ಬೇಕು. ಮೂರನೇ ಹಂತದಲ್ಲಿ ನಾವು ಯಾವ ರೀತಿ ಅವರಿಗೆ ಸಹಾಯ ಮಾಡಿದರೆ, ಸಾಮಾಜಿಕವಾಗಿ ಅಥವಾ ಸರ್ಕಾರ ವತಿಯಿಂದ ಆ ರೀತಿ ನಾವು ಸಹಾಯ ಮಾಡಿದರೆ ಅವರು ಭಿಕ್ಷೆ ಬೇಡೋದನ್ನು ಬಿಡಬಹುದು ಅಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ನೋಡಿ, ಭಿಕ್ಷೆ ಯಾರೋ ಒಬ್ಬರು ಭಿಕ್ಷೆ ಬೇಡ್ತಾ ಇದ್ದಾರೆ, ಅದಕ್ಕೆ ಕಾರಣ ಏನೋ ಇರಬೇಕು. ಬಟ್ ಇದು ಇಡೀ ಮನುಕುಲಕ್ಕೆ ಒಂದು ಇದು ಅಂತಾರೆ, ಒಂದೇನಂತೀರಿ ದಬ್ಬ ಅಂತೀರಲ್ಲ, ಆ ಥರ ಒಂದು ಕಂಟಕ ಆಗಿದ್ದು ಒಳ್ಳೆಯದಲ್ಲ. ಇದು ನಾವು ಮಾನವರೆಲ್ಲ ಇದ್ರ ಬಗ್ಗೆ ಚಿಂತೆ ಮಾಡಬೇಕು. ಇದು ಬೀದರ್ ಬೆಟರ್ಮೆಂಟ್ ಫೌಂಡೇಶನ್ ಹಂತ ಹಂತವಾಗಿ ಮಾಡಿದೆ. ಇವತ್ತು ನಾವು ಡೆಪ್ಟಿ ಕಮಿಷನರ್ ಮೇಡವರಿಗೆ ಭೇಟಿಯಾಗಿದ್ದೀವಿ. ಅವ್ರನ್ನೂ ಇದು ಈ ನಮ್ಮದೆಲ್ಲ ಕಾರ್ಯಕ್ರಮ ನೋಡಿ ಭಾಳ ಖುಷಿಪಟ್ಟರು. ಅವರು ಪ್ರೋತ್ಸಾಹ ಕೂಡ ಮಾಡೋಕ್ಕೆ ಇದು ಮಾಡಿದ್ದಾರೆ. 23ನೇ ತಾರೀಕು ಬೇರೆ ವಿಭಾಗದವರನ್ನು ಸೇರಿಸಿ ಇನ್ನೊಂದು ಮೀಟಿಂಗ್ ಇಟ್ಕೊಂಡು ಇದನ್ನು ಕೆಳಮಟ್ಟದಲ್ಲಿ ಯಾವ ರೀತಿ ಪ್ರಾಯೋಗಿಕವಾಗಿ ಮಾಡಬೇಕಂತ ಕೂಡ ಮೇಡಮ್ ಹೇಳಿದ್ದಾರೆ. ಈ ಮೂಲಕ ನಾನು ಬೀದರಿನ ಎಲ್ಲ ಜನಸಾಮಾನ್ಯರಿಗೆ ಎಲ್ಲರಿಗೆ ನಾನು ಕೋರಿಕೊಳ್ಳೋದೇನೆಂದರೆ, ಭಿಕ್ಷೆ ಯಾರೇ ಮಾಡಲಿ, ಅವ್ರು ಯಾರೇ ಧರ್ಮದವರಾಗಿರಲಿ, ಅವರ ಒಬ್ಬ ಮಾನವ, ಅವನು ಏನೋ ಒಂದು ಕಷ್ಟಕ್ಕಾಗಿ ಅಥವಾ ಏನೋ ಒಂದು ಇದಕ್ಕಾಗಿ ಭಿಕ್ಷೆ ಬೇಡ್ತಾ ಇದ್ದಾನೆ, ಅಥವಾ ಕೆಲವರು ಕೃತ್ರಿಮವಾಗಿ ಭಿಕ್ಷೆಯನ್ನು ಒಂದು ಗಳಿಸುವ ಒಂದು ದಾರಿ ಮಾಡಿಕೊಂಡಿದ್ದಾರೆ, ಅವರನ್ನು ನಾವು ಗುರುತಿಸಿ ಅವ್ರ ಬಗ್ಗೆ ಏನಾದರೂ ಪರಿಹಾರ ಮಾಡಬೇಕು ಅಂತ ಈ ಮೂಲಕ ನಿಮ್ಮೆಲ್ಲರಿಗೆ ಕಳಕಳಿಯಿಂದ ಕೇಳ್ಕೊಳ್ತೇನೆ.
ನಿಮ್ಮ ಹೆಸರು ಸರ್?
Thank you.
ನಿಮ್ಮ ಹೆಸರು?